ನಮಸ್ಕಾರ ಎಲ್ರಿಗೂ. ಮನೆಯಲ್ಲಿ ಸುಲಭವಾಗಿ ಉಪ್ಪಿಟ್ಟು ಮಾಡೋ ಯಾವ ಥರ ಅಂತ ನೋಡ್ತಾ ಇದ್ದೀವಿ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಕಡಲೆ ಬೀಜ ತೊಗೊಂಡಿದ್ದೀವಿ ಸ್ವಲ್ಪ, ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀವಿ, ಆಮೇಲೆ ಸ್ವಲ್ಪ ಬೀನ್ಸು, ಒಂದು ಸ್ವಲ್ಪ ಕ್ಯಾರೆಟು, ಒಂದೆರಡು ಆನಿಯನ್ ತೊಗೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಸ್ವಲ್ಪ ಒಂದು 4-5 ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಮತ್ತು 1 ಕಪ್ಪು ಬನ್ಸಿ ರವೆ ತೊಗೊಂಡಿದ್ದೀವಿ, ಅಡುಗೆ ಎಣ್ಣೆ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಅರಿಶಿನ. ಬನ್ಸಿ ರವೆಯಿಂದ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಬನ್ಸಿ ರವೆ ತೊಗೊಂಡಿದ್ದೀವಿ. ಚೆನ್ನಾಗಿರೋದು. ಆಮೇಲೆ ಎಣ್ಣೆನೂ ಸನ್ಫ್ಲವರ್ ತೊಗೊಂಡಿರೋದು. ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು, ಸ್ವಲ್ಪ ಅರಿಶಿನ. ಇದು ಒಂದು ನೋಡಿ ಯಾವ ಥರ ಎಲ್ಲ ಐಟಮ್ ಒಂದು ಜೋಡಿಸ್ಕೊಂಡಿಟ್ರೆ ಚೆನ್ನಾಗಿ ಬರುತ್ತೆ ಮತ್ತು ಫಾಸ್ಟ್ ಆಗುತ್ತೆ ಅಡುಗೆ. ಒಂದೊಂದಾಗಿ ಹುರ್ಕೊಂತ ಹೋದರೆ ಅಡುಗೆ ಬೇಗ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಕ್ಲೀನಾಗಿ ಜೋಡಿಸ್ಕೊಂಡ್ಬಿಟ್ರೆ ಇದಾಗುತ್ತೆ. ಒಂದು ಇವಾಗ ನೋಡಿ ಕಡಲೆ ಬೀಜ ಇದಾಗ್ತಿದೆ. ಕಡಲೆ ಬೀಜ ಮತ್ತು ಸಾಸಿವೆ ಹಾಕಿ ಇದು ಮಾಡುತ್ತೆ. ಕಡಲೆ ಬೀಜ ಕೆಂಪಾಗಬೇಕು. ಮತ್ತು ರವೆಗೆ ಎಷ್ಟು ಬೇಕಂತ ನೀರು ಎಷ್ಟು ಹೇಳ್ತೀನಿ. 1 ಕಪ್ ರವೆಗೆ 3 ಕಪ್ ನೀರು ತೊಗೋಬೇಕು. 3 ಕಪ್ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ. ಕರಿಬೇವು ಹಾಕ್ತಾಯಿದ್ವಿ ಚೆನ್ನಾಗಿ. ಕರಿಬೇವು ಸ್ವಲ್ಪ ಇದಾದಮೇಲೆ ಸಾಸಿವೆ ಜೀರಿಗೆ ಎಲ್ಲ ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೆಲ್ಲ ಅದು ಹಾಕ್ತೀನಿ. ಈರುಳ್ಳಿ 2 ಈರುಳ್ಳಿ ಕಟ್ಟ ಮಾಡಿ ಇಟ್ಕೊಂಡಿದ್ದಲ್ಲ ಅದು ಚೆನ್ನಾಗಿ ಕೆಂಪಾಗೋವರೆಗೆ ಹುರ್ಕೋಬೇಕು ಈರುಳ್ಳಿ. ಉಪ್ಪಿಟ್ಟು ಮಾಡೋದಂದರೆ ಜಟ್ಪಟ್ ಕೆಲಸ, ಬೇಗ ಬೇಗ ಆಗ್ಬಿಡುತ್ತೆ ಉಪ್ಪಿಟ್ಟು. 10 ನಿಮಿಷಕ್ಕೆ ಎಲ್ಲ ಉಪ್ಪಿಟ್ಟು ರೆಡಿ ಆಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಸ್ವಲ್ಪ ಕೆಂಪಾದಮೇಲೆ ನೆಕ್ಸ್ಟು ಕ್ಯಾರೆಟು ಬೀನ್ಸು ಹಾಕೋಣ. ಕೆಂಪಾಗೋವರೆಗೂ ಹುರಿಬೇಕು ಚೆನ್ನಾಗಿ ಈರುಳ್ಳಿ. ಎಣ್ಣೆ ಎಷ್ಟಾಗುತ್ತೆ ಅಷ್ಟು ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಹೆಲ್ತಿ ಇಂಪಾರ್ಟೆಂಟು. ಮನೆಯಲ್ಲಿ ಮಾಡೋದಂದರೆ ಹೆಲ್ತಿಗೋಸ್ಕರ. ಹೊರಗಡೆ ತಿಂದು ತಿಂದು ನಾಲ್ಗೆ ಸತ್ತೋಗ್ಬಿಡುತ್ತೆ. ಅಸಲು ಮನೆಯಲ್ಲೇ ಮಾಡೋದ್ರೆ ಚೆನ್ನಾಗಿ. ನೋಡಿ ಕ್ಯಾರೆಟು ಬೀನ್ಸ್ ಎರಡು ಒಂದೇ ಸರಿ ಹಾಕ್ತಾಯಿದ್ವಿ. ಕ್ಯಾರೆಟು ಬೀನ್ಸ್ ಹಾಕೊಂಡು ಸ್ವಲ್ಪ ನೀರು ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಬೇಕು, ಅದಕ್ಕೆ ಕುದಿಸ್ಬೇಕು. ಆವಾಗ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ಈ ಥರ ಚೆನ್ನಾಗಿ ಇದು ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಈರುಳ್ಳಿ, ಬೀನ್ಸು ಮತ್ತು ಕ್ಯಾರೆಟು ಚೆನ್ನಾಗಿ ಹುರ್ಕೊಂಡ್ರೆ ಬೇಗ ಕುದ್ಬಿಡುತ್ತೆ. ಅವಾಗ ಚೆನ್ನಾಗಿ ತಿನ್ನು ಸ್ಮೂತಾಗಿರುತ್ತೆ. ಆಮೇಲೆ ನೀರು 3 ಕಪ್ ಅಳತೆ ಮಾಡಿ ಇಟ್ಕೊಂಡಿದ್ವಿ. ಚೆನ್ನಾಗಿ ಇದು ಆದಮೇಲೆ 3 ಕಪ್ ನೀರನ್ನು ಇದಕ್ಕೆ ಇದು ಹಾಕ್ಬಿಡೋದು, ನೀರು ಹಾಕ್ಬಿಡೋದು.
ನೋಡಿ, 3 ಕಪ್ ನೀರು ಅಳತೆ ಮಾಡಿ 1 ಕಪ್ ಬನ್ಸಿ ರವೆಗೆ 3 ಕಪ್ ನೀರು ಹಾಕ್ತಾಯಿದ್ದೀವಿ ನೋಡಿ. 3 ಕಪ್ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು, ಚೆನ್ನಾಗಿ ಬೇಯಬೇಕಲ್ಲ. ಆಮೇಲೆ ತರಕಾರಿ ಬೇರೆ ಹಾಕಿದಲ್ಲ ಸ್ವಲ್ಪ ಸಲುವಾಗಿ ಚೆನ್ನಾಗಿ ಬೇಯೋ ಸಲುವಾಗಿ ಸ್ವಲ್ಪ 1 ಕಪ್ ಎಕ್ಸ್ಟ್ರಾ, ರವೆಗಿಂತ ಸ್ವಲ್ಪ ಜಾಸ್ತಿ, 1 ಕಪ್ ರವೆ ಸ್ವಲ್ಪ ಅರಿಶಿನ, ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟೇ, ಚುಟ್ಕಿ ಅಷ್ಟು ಸಾಕು. ಉಪ್ಪಿಟ್ಟಿಗೆ ಜಾಸ್ತಿ ಏನು ಅರಿಶಿನ ಬೇಕಾಗಲ್ಲ, ಅಷ್ಟೇ ಅಷ್ಟು ಸಾಕು. ಅರಿಶಿನ ಅಂದರೆ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮುಂಚೆನೇ ಅಳತೆ ಮಾಡಿ ಇಟ್ಕೊಬೋದು ನೀವು ಎಲ್ಲ ರೆಡಿಯಾಗಿ ನೋಡಿ. ಎಷ್ಟು ಬೇಕು ಅಷ್ಟೇ ಹಾಕೋತಾ ಇದ್ದೀವಿ ಉಪ್ಪು. ಬೇಕಾದ್ರೆ ಕೊನೆಗೆ ಇನ್ನೊಂದು ಸ್ವಲ್ಪ ನೋಡ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ನೀವು ಹಾಕೋಬೋದು ಉಪ್ಪು. ಈ ಥರ ಮಾಡಿದ್ರೆ ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಒಂದು 5 ನಿಮಿಷ ಕುದಿಬೇಕು, ಯಾಕಂದರೆ ಕ್ಯಾರೆಟು ಬೀನ್ಸ್ ಇದೆಲ್ಲ ಅದನ್ನು ಚೆನ್ನಾಗಿ. ಈ ಥರ ತರಕಾರಿ ಹಾಕಿ ಮಾಡಿದಾಗ ನಮಗೇನು ಹೆಲ್ದಿ ಇಂಪಾರ್ಟೆಂಟ್ ಅಲ್ಲ, ಹೆಲ್ದಿ ಇಂಪಾರ್ಟೆಂಟ್ ನಮಗೆ, ಹೆಲ್ದಿ ಫುಡ್ ಸಿಗುತ್ತೆ ನಮಗೆ ತರಕಾರಿ ಎಲ್ಲ ಯೂಸ್ ಮಾಡೋದ್ರಿಂದ. ಉಪ್ಪಿಟ್ಟು ಒಂದು ಹೆಲ್ದಿ ಟಿಫನ್ ಅದು ಬೆಳಗ್ಗೆ. ಮಧ್ಯಾಹ್ನ ಸ್ನ್ಯಾಕ್ಸು ಮಾಡ್ತಾರೆ ಕೆಲವರು, ಅದು ಚೆನ್ನಾಗಿ. ಸ್ವಲ್ಪ ಕೊತ್ತಂಬರಿ ಹಾಕೋತೀವಿ, ಕೊನೆ ಒಂದು ಸ್ವಲ್ಪ ಹಾಕ್ತೀನಿ. ಇದೊಂಥರ ಹೆಲ್ದಿ, ಕೆಲವರು ಆಗಲ್ಲ ಉಪ್ಪಿಟ್ಟು. ಟಿಫನಲ್ಲಿ ಇದು ಹೆಲ್ದಿ ಟಿಫನು. ಅಂದರೆ ಇಲ್ಲಿ ಇನ್ನೂ ಉಪ್ಪಿಟ್ಟು ಇನ್ನೂ ಸಣ್ಣ ರವೆಯಿಂದ ಮಾಡ್ಬೋದು, ಇನ್ನೂ ಒಂದು ಇದು ಬನ್ಸಿ ರವೆಯಿಂದ ಮಾಡ್ಬೋದು, ಇನ್ನೂ 2-3 ಥರ ಮಾಡ್ಬೋದು ಉಪ್ಪಿಟ್ಟು. ಮತ್ತು ಮುಂದಿನ ವಿಡಿಯೋ ಇನ್ನೊಂದು ಥರ ಉಪ್ಪಿಟ್ಟು ಮಾಡೋದು ತೋರಿಸ್ತೀನಿ. ಚೆನ್ನಾಗಿ ಕುದಿಬೇಕು ನೀರು. ಚೆನ್ನಾಗಿ ಕುದಾದ್ಮೇಲೆ ರವೆ ಹಾಕ್ಬೋದು. ಬನ್ಸಿ ರವೆ ಪಾಸಿಟಿವ್ಸ್ ಏನು ಉಪಯೋಗ ಅಂದರೆ ಚೆನ್ನಾಗಿ ಅದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ಗಂಟುಗಳಾಗಲ್ಲ. ನೀವು ಸಣ್ಣ ರವೆಯಲ್ಲಿ ಮಾಡೋಕೆ ಚೆನ್ನಾಗಿದೆ, ಗಂಟು ಗಂಟು ಆಗ್ಬಿಡುತ್ತೆ. ಇದ್ರಲ್ಲಿ ಆ ಥರ ಆಗಲ್ಲ. ಚೆನ್ನಾಗಿ ಚೆನ್ನಾಗಿ ಕುದಿಬೇಕು. ತರಕಾರಿ ಇರುತ್ತಲ್ಲ, ಆವಾಗ ಕರೆಕ್ಟಾಗಿ ಇದಾಗುತ್ತೆ. ಚೆನ್ನಾಗಿ ಕುದ್ದಾಗ ಮಾತ್ರ ನಾವು ರವೆ ಹಾಕ್ಬೇಕು ಇದಕ್ಕೆ, ಅದು ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಾಗ ರವೆ ಹಾಕಬೇಕು, ಆಗ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ತರಕಾರಿ ಹಾಕಿದ್ರೆ ಸ್ವಲ್ಪ ಜಾಸ್ತಿನೇ ಕುದಿ ಚೆನ್ನಾಗಿ ತರಕಾರಿ ಎಲ್ಲ ಕುದಾದ್ಮೇಲೆ ರವೆ ಹಾಕೋಣ. ನಮ್ಮ ಉತ್ತರ ಕರ್ನಾಟಕ ಕಡೆ ಫೇವ್ರೇಟ್ ಫುಡ್ ಉಪ್ಪಿಟ್ಟು. ನೋಡಿ, ಚೆನ್ನಾಗಿ ರವೆ ಹಾಕೊಂಡಿದ್ದೀವಿ. ರವೆ ಒಂದೇ ಸರಿ ಹಾಕಿದ್ರೆ ಏನಾಗಲ್ಲ, ಇದು ಬನ್ಸಿ ರವೆ ಗಂಟಾಗಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ಸಣ್ಣ ರವೆ ಬರುತ್ತಲ್ಲ, ಒಂದೇ ಸರಿ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ನಿಧಾನವಾಗಿ ಹಾಕ್ಬೇಕು. ಒಬ್ರು ಕೈ ಆಡಿಸ್ತಾ ಇರ್ಬೇಕು, ಒಬ್ರು ರವೆ ಹಾಕ್ತಾ ಇರ್ಬೇಕು. ಯಾವ ಥರ ಎಲ್ಲ ನೋಡಿ, ಈ ಥರ ಬಂದಾಗ ಈ ಥರ ಚೆನ್ನಾಗಿ ಇದು ಮಾಡ್ಕೊಂಡ್ಬಿಟ್ಟು ನೋಡಿ ಯಾವ ಥರ ಬಂತು ಉಪ್ಪಿಟ್ಟು. ಒಂದೊಂಥರ ಡಿಫ್ರೆಂಟ್ ಥರ ಉಪ್ಪಿಟ್ಟು. ನಮ್ಮೂರಲ್ಲಿ ಇದೇ ಥರ ಮಾಡೋದು ನಾವು ಉಪ್ಪಿಟ್ಟು. ನಮಗೆ ಜಂಗೋದಿ ಅಂತ ಸಿಗುತ್ತೆ, ಅದರಲ್ಲಿ ಮಾಡೋದು ಇನ್ನೂ ಸಖತ್ತಾಗಿ ಬರುತ್ತೆ ಉಪ್ಪಿಟ್ಟು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಧನ್ಯವಾದಗಳು. ಉಪ್ಪಿಟ್ಟೆಲ್ಲ ರೆಡಿ ಆಯಿತು, ಬಡಿಸ್ಕೊಳ್ಳೋಣ. ಶುರು ಮಾಡ್ಕೊಂಡು ಟೇಸ್ಟ್ ಹೆಂಗಿದೆ ಅಂತ ನೋಡಬೇಡ. ನೋಡಿ ಈ ಥರ ತೊಗೊಂಡ್ಬಿಟ್ಟು ಈ ಥರ ನೋಡಿ ಯಾವ ಥರ ಹದವಾಗಿ ಬಂದೇ ಉಪ್ಪಿಟ್ಟು, ಯಾವ ಥರ ಕ್ಲೀನಾಗಿ ಬಂದು ತರಕಾರಿ ಎಲ್ಲ ಯಾವ ಥರ ಕಾಣಿಸುತ್ತೆ. ಇದ್ರ ಜೊತೆ ಮೊಸರು ತೊಗೊಂಡಿನಿ ಮತ್ತು ಸ್ವಲ್ಪ ಉಪ್ಪಿನಕಾಯಿ ತೊಗೊಂಡಿನಿ. ಯಾವುದೇ ಕಾಂಬಿನೇಷನ್ ಆಗುತ್ತೆ. ಇಲ್ಲ ಲಿಂಬೆಹಣ್ಣು ಇದ್ದರೆ ಓಕೆ, ನಿಮ್ಮ ಮನೇಲಿ ಲಿಂಬೆಹಣ್ಣು ಹಾಕೊಂತ ತಿನ್ಬೋದು ಆರಾಮ. ಬೆಳಗ್ಗೆ ಟಿಫನ್ಗೆ ತುಂಬ ಹೆಲ್ದಿ ಫುಡ್ಡು, ಮಧ್ಯಾಹ್ನವರೆಗೂ ಹಸಿವೆ ಆಗಲ್ಲ ಈ ಥರ ಉಪ್ಪಿಟ್ಟು ಮಾಡಿದ್ರೆ ಅಂತ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಇದೇ ಥರ ನಮ್ಮ ವಿಡಿಯೋ ನೋಡ್ತಾರೆ, ಫಾಲೋ ಮಾಡ್ತಾಯಿರಿ. ಮತ್ತು ಯಾವುದಾದ್ರು ರೆಸಿಪಿ ಬೇಕಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ಅದು ರೆಸಿಪಿ ಮಾಡಿ ಮತ್ತೆ ಹಾಕ್ತೀವಿ ನಾವು. ಎಲ್ರಿಗೂ ಧನ್ಯವಾದಗಳು ಮತ್ತೊಮ್ಮೆ.